ಸಾಲಾಗಿ ಬಂದು ನಿಮ್ಮ ಮತವನ್ನು ಹಾಕಿರಿ.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳಿಗ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಈ ದಿನ ನಾವು ಡಾಕ್ಟರ್ BR Ambedkar ಅವರ ಜಯಂತಿಯನ್ನು ಆಚರಿಸಿಕೊಂಡು ನಮ್ಮ ಎಲ್ಲ ಗ್ರಾಮ ಪಂಚಾಯತಿಯ ಎಲ್ಲ ಸಿಬ್ಬಂದಿ ವರ್ಗದವರು, PDO ಅವರು ಎಲ್ಲರೂ ಕೂಡ, ಆಮೇಲೆ ಎಲ್ಲ BLOಗಳು ಕೂಡ ನಾವು ಇವತ್ತು SVEEP ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ವಿಶೇಷವಾಗಿ ಜನಗಳು ಎಲ್ಲಿ ಹೆಚ್ಚು ನಮಗೆ ಲಭ್ಯರಿರ್ತಾರೆ ಅಲ್ಲಿಗೆ ನಾವು ಮಾಡ್ಬೇಕನ್ನೋ ಪ್ಲಾನ್ ಇತ್ತು. ಹಾಗಾಗಿ ಇವತ್ತು ನಾವು ನಮ್ಮ ಏನಿಲ್ಲಿ ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ಹೋಗಿಬಿಟ್ಟು ಅಲ್ಲಿ ಎಲ್ಲರಿಗೂ ಕೂಡ ನಾವು ಒಂದು ಮತದಾನ ಜಾಗೃತಿ ಅಭಿಯಾನವನ್ನು ಮಾಡಿದ್ದೀವಿ. ಅಂದರೆ ಮತದಾನದ ಪವಿತ್ರವಾದ ದಾನ. ಹಾಗಾಗಿ ಎಲ್ಲರೂ ಕೂಡ ಮೇ 7ಕ್ಕೆ ತಪ್ಪದೇ ಮತಗಳನ್ನು, ಅವರ ಓಟನ್ನು ಚಲಾಯಿಸಬೇಕು. ಅದರ ಮೂಲಕ ದೇಶ ನಿರ್ಮಾಣಕ್ಕೆ ತಮ್ಮದೇ ಆದ ಕೊಡುಗೆ ಕೊಡಬೇಕಂತೇಳಿ ನಾವು ಅವ್ರ ಹತ್ರ ವಿನಂತಿ ಮಾಡಿಕೊಂಡಿದ್ದೀವಿ. ಎಲ್ಲರೂ ಕೂಡ ನಮಗೆ ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ. ನಮ್ಮ ಎಲ್ಲ ಟೀಮು ಕೂಡ ಇವತ್ತು ನಾವು ಒಂದು ಬೈಕ್ ರ್ಯಾಲಿ ಮಾಡೋರಿದ್ದೀವಿ. ಆಮೇಲೆ ಇನ್ನೊಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ನಮ್ಮ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬರ್ತಾ ಇದ್ದಾರೆ. ಅವರನ್ನು ಕೂಡ ಅವರ ಕಾರ್ಯಕ್ರಮದಲ್ಲಿ ಕೂಡ ನಾವು ಭಾಗವಹಿಸು, ಮತ್ತು ಒಂದು ಹಾಸ್ಟೆಲ್ ಕಾರ್ಯಕ್ರಮ ಇದೆ, ಅದನ್ನು ಕೂಡ ನಾವು ಮಾಡಿ ಎಷ್ಟು ಸಾಧ್ಯ ಇದೆಯಲ್ಲ ಅಷ್ಟು ನಾವು ಮತದಾನ ಜಾಗೃತಿ ಅವೇರ್ನೆಸ್ಸನ್ನು ಮಾಡುವತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಟೀಮಲ್ಲಿ ಕೂಡ ನಾವು ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಲೋಕಸಭೆ ಪ್ರಯುಕ್ತ ಮತದಾನ ಪ್ರಕ್ರಿಯೆ ನಡೆಯೋದ್ರಿಂದ ನಾವು ಹೇಗೆ ನಮ್ಮ ಮನೆಯಲ್ಲಿ ದೇವರ ಪೂಜೆಯನ್ನು ಮುಗಿಸಿಕೊಂಡು ಇತರೆ ಕಾರ್ಯಕ್ರಮಗಳನ್ನು ನಾವು ಮಾಡುತ್ತೇವೆ, ಅದೇ ರೀತಿ ಮತದಾನ ಅನ್ನೋದು ಒಂದು ಪವಿತ್ರ ಕೆಲಸ, ಆ ಪವಿತ್ರ ಕೆಲಸವಾಗಿರೋದ್ರಿಂದ ದೇವರಿಗೆ ಕಾರ್ಯಕ್ರಮಗಳಿಗೆ ಎಷ್ಟು ನಾವು ಪ್ರಾಮುಖ್ಯತೆಯನ್ನು ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಟ್ಟು ಮತದಾನ ಕ್ರಿಯೆಯಲ್ಲಿ ಭಾಗವಹಿಸುವುದರಿಂದ ಒಬ್ಬ ಸರಿಯಾದ ವ್ಯಕ್ತಿಯನ್ನು ಅಥವಾ ಸರಿಯಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ಪ್ರಜಾಪ್ರಭುತ್ವದ ಒಂದು ಆಶಯದಂತೆ ನಡೆಯೋದಲ್ಲಿ ತಪ್ಪಾಗಲಾರದು. ಅದರಂತೆ ತಾವುಗಳು ಸಾರ್ವಜನಿಕರು ಅಂದರೆ 18 ವರ್ಷ ವಯಸ್ಕ ಮತದಾರರೆಲ್ಲರೂ ಭಾಗವಹಿಸಿ ಇದಕ್ಕೆ ಶತಾಯುಷಿಗಳು ಅಥವಾ 60, 70, 80 ವರ್ಷದವರು ಈ ಬಿಸಿಲಿನಲ್ಲಿ ಬಂದು ಮತದಾನ ಮಾಡಿದರೆ ಅದರಂತಹ ಒಂದು ಪೂಜಾ ಫಲ ಯಾವುದೂ ಇಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತೇನೆ. ಅದರಂತೆ ಸಾಕಷ್ಟು ಪ್ರಚಾರ ಕಾರ್ಯಕ್ರಮಗಳನ್ನು ಈ ಮತದಾನ ಪ್ರಯುಕ್ತ ನಾವು ಮಾಡಬೇಕಾಗಿದೆ. ಕಾರಣ, ಇಂದಿನ ದಿನದಲ್ಲಿ ಎಲ್ಲ ಮತದಾನ ಕ್ರಿಯೆಯಲ್ಲಿ ಜನರು ನಿರಾಸಕ್ತಿಯನ್ನು ತೋರ್ತಾರೆ. ಅವರ ಕರ್ತವ್ಯಗಳನ್ನು ನಿಭಾಯಿಸುವಲ್ಲಿ ಎಡವಿ ಸರ್ಕಾರದಲ್ಲಿ ಸರ್ಕಾರಿ ಅಧಿಕಾರಿಗಳ ಮೇಲೆ ಅಥವಾ ಇತರೆ ಸಕ್ಷಮ ಪ್ರಾಧಿಕಾರದ ಮೇಲೆ ಒತ್ತಡವನ್ನು ತಂದು ಅವರ ಮೇಲೆ ಹೇಳಿ ಬಿಡುವಂಥ ಪ್ರಸಂಗ ಈ ಸಂದರ್ಭದಲ್ಲಿ ಇರುವುದರಿಂದ ತಾವುಗಳು ಮನೆ ಮನೆಗೂ ಪ್ರತಿಯೊಬ್ಬರೂ ಸ್ವಯಂ ಪ್ರೇರಿತವಾಗಿ ಮತದಾನದಲ್ಲಿ ಭಾಗವಹಿಸಿ ಒಬ್ಬ ಒಳ್ಳೆಯ ಯಶಸ್ವಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ನಾಗರಿಕರು ಸಹಕರಿಸಬೇಕೆಂದು ಈ ಮೂಲಕ ಕೇಳಿಕೊಳ್ತೇನೆ. Thank you.
ಚುನಾವಣೆ ಬಂದಿತ್ತಣ್ಣ, ಶಾಂತಿಯುತ ಮತದಾನ ಮಾಡಿರಣ್ಣ.
Bike ಖಾಲಿ.
ಬೆದರಿಕೆ ಆಮಿಷಕ್ಕೆ ಬಲಿಯಾದ ಕಣ್ಣು ಇಟ್ಟು ನೋಡುತ್ತಾ ಇರುವುದು ಭ್ರಷ್ಟಾಚಾರಕ್ಕೆ ಮತದಾನ ಮಾಡಿರುತ್ವದ ಹಬ್ಬ ಇದು, ಪ್ರಜೆಗಳ ಹಕ್ಕಿನ.